ಧರ್ಮಸ್ಥಳದಲ್ಲಿ ದೇವರ ಹೆಸರಿಗೆ ಕಳಂಕ ತರಲು ಕೆಲವರು ಷಡ್ಯಂತ್ರ ನಡೆಸಿದ್ದು, ಇದರ ಹಿಂದಿರುವವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ನಗರದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಸೋಮವಾರ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಭಗವಧ್ವಜ ಹಿಡಿದು ಬಂದ ಕಾರ್ಯಕರ್ತರು ಧರ್ಮ ಉಳಿಸಲು ಧರ್ಮಯುದ್ಧ ಎಂದು ಘೋಷಣೆ ಕೂಗಿದರು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಹಿಂದೂ ದೇವರ ದೇವಾಲಯಗಳಿಗೆ ಕನ್ನ ಹಾಕುತ್ತಿದೆ. ಇದೀಗ ಅವರ ಮುಖವಾಡ ಕಳಚಿದ್ದಾರೆ. ಧರ್ಮ ಉಳಿಯಬೇಕಾದರೆ ಹಿಂದೂಗಳ ಒಗ್ಗಟ್ಟು ಮುಖ್ಯ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಹಿಂದೂ ದೇವಸ್ಥಾನಗಳ ವಿಷಯದಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದು ಆರೋಪಿಸಿದರು. ಹಿಂದೆ ಬ್ರಿಟಿಷ್ ಹಾಗೂ ಪೋರ್ಚುಗೀಸರು ಹಿಂದೂ ದೇವಾಲಯಗಳನ್ನು ನಾಶ ಮಾಡಿದ್ದು ಕೇಳಿದ್ದೇವೆ. ಆದರೆ ಇಂದು ನೋಡುವ ಪರಿಸ್ಥಿತಿ ಬಂದಿದೆ. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸುವ ಬದಲು ಹಿಂದೂಗಳ ಮೇಲೆ ಅನ್ಯಾಯ ಮಾಡುತ್ತಿರುವುದು ಸರಿಯಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಧ್ಯವಾದರೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು. ಅದನ್ನು ಬಿಟ್ಟು ತಾರತಮ್ಯ ಮಾಡಬಾರದು. ಯೂಟ್ಯೂಬರ್ ಸಮೀರ್ ಎಂಡಿಗೆ ಕೆಪಿಸಿಸಿಯ ಬೆಂಬಲ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರ್ ಮಾತ್ರ ಅಲ್ಲದೆ ಇದರ ಹಿಂದೆ ಇರುವ ಎಲ್ಲರನ್ನ ಬಂಧಿಸಬೇಕು ಎಂದರು.
ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ, ದುಷ್ಟೋದಿಗೆ
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ದೇಗುಲಗಳಿಗೆ ಕಣ್ಣು ಆಗ್ತಾ ಇದೆ. ಅದು ಬಿಟ್ಟರೆ ಇವತ್ತಿನ ದಿವಸದಲ್ಲಿ ಈ ಒಂದು ಧರ್ಮಸ್ಥಳ ದೇವರ ಎಲ್ಲರೂ ನೋಡಿದ್ರೆ ನಾವು ಬಹಳ ದಿವಸದ ಸೂಕ್ಷ್ಮತೆಯನ್ನು ಟಿವಿ ಮುಖಾಂತರ ಎಲ್ಲವನ್ನು ನೋಡ್ತಾ ಬಂದಿದ್ದೇವೆ. ಕೆಟ್ಟ ವಿಚಾರದಲ್ಲಿ ಶ್ರೀ ಧರ್ಮಸ್ಥಳ ದೇವರು ಶ್ರೀ ಮಂಜುನಾಥ ಸ್ವಾಮಿಯ ಆ ದೇವಸ್ಥಾನದ ಬಗ್ಗೆ ಈ ಕೀಳು ಜನರಿಗೆ ಕೀಳು ಮಟ್ಟದ ಏನು ಆ ಕೆಲಸವನ್ನು ಮಾಡಬೇಕು, ದೇವರ ಹೆಸರನ್ನು ಕೆಡಿಸ್ಬೇಕು, ಅಲ್ಲಿರುವಂತ ಧರ್ಮಸ್ಥಳದ ಹೆಸರು ಕೆಡಿಸಿ ಶ್ರೀ ಧರ್ಮಗುರುಗಳಾದಂತ ಶ್ರೀ ವೀರೇಂದ್ರ ಹೆಗಡೆಜಿಯವರ ಒಂದು ಹೆಸರನ್ನು ಕೆಡಿಸಲಿಕ್ಕೆ ಏನು ಇವತ್ತು ಪ್ರಯತ್ನ ಪಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ವಿಫಲರಾಗಿದ್ದಾರೆ. ಅವರ ಎಲ್ಲ ಮುಖವಾಡ ಕಳಚಿ ಬಿದ್ದದೆ. ಆ ಮುಖವಾಡ ಮಾಸ್ಕ್ ಮ್ಯಾನ್, ಆ ಚಿನ್ನಯ್ಯ, ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯರವರು ಕೂಡ ಮುಖವಾಡ ಕಳಚಿ ಅವರು ಇವತ್ತು ಜೈಲು ಸೇರಿದ್ದಾರೆ. ಬಂಧುಗಳೇ, ಇವತ್ತಿನ ಈ ಒಂದು ನಾವು ಧರ್ಮದ ಬಗ್ಗೆ ಇವತ್ತು ಧರ್ಮ ಉಳಿಬೇಕು, ಧರ್ಮದ ಬಗ್ಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇವತ್ತು ಧರ್ಮ ಉಳಿಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ, ಹಿಂದೂ ಧರ್ಮದವರು ಒಗ್ಗಟ್ಟಾಗಿ ಒಂದಾಗಿ ಪ್ರತಿಯೊಂದು ಕಡೆಗೆ ಈ ಕಾಂಗ್ರೆಸ್ ಸರ್ಕಾರದವರು ಬಂದ ತಕ್ಷಣ ಯಾವತ್ತಿಂದ ತಾಗಿದ್ದಾರೆ ಅಂದ್ರೆ ಎಲ್ಲಿ ಅವರು ಬೇರೆ ಕಡೆ ಫ್ರೀ ಬಿಡ್ತಾ ಇದ್ದಾರೆ. ಆದ್ರೆ ಎಲ್ಲಿ ನಮ್ಮ ಹಿಂದೂಗಳ ದೇವಸ್ಥಾನ ಇದೆ, ದೇವಸ್ಥಾನದ ಧರ್ಮಗುರುಗಳಿದ್ದಾರೆ, ಅಲ್ಲೆಲ್ಲವೂ ಕೂಡ ಬೇರೆ ಬೇರೆ ವಿಷಯದಲ್ಲಿ ವಿಷವನ್ನು ಬಿತ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಿರ್ಮೂಲನೆ ಆಗ್ಬೇಕು. ಯಾವುದೇ ಗಳಿಗೆಯಲ್ಲಿ ಯಾವುದೇ ವಿಷಯದಲ್ಲಿ ನಾವುಗಳೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತಿನ ದಿವಸ ನಮ್ಗೆಲ್ಲರಿಗೆ ಕಣ್ಣೆದುರಿಗೆ ನಾವು ನೋಡಿದ್ದೇವೆ. ಹಿಂದೆಲ್ಲ ಪುಸ್ತಕದಲ್ಲಿ ಓದ್ತಾ ಇದ್ವಿ, ಬ್ರಿಟಿಷ್ ಕಾಲದಲ್ಲಿ ಪೋರ್ಚುಗೀಸ್ ಕಾಲದಲ್ಲಿ ನಮ್ಮ ದೇವಸ್ಥಾನಗಳನ್ನು ಧ್ವಂಸ ಮಾಡುವುದೊಂದು ಹಿಂದಿನ ಕಾಲದಲ್ಲಿ ನಾವು ಪೇಪರ್ನಲ್ಲಿ ಪುಸ್ತಕದಲ್ಲಿ ಓದ್ತಾ ಇದ್ವಿ. ಆದ್ರೆ ಇವತ್ತು ನಾವು ನಮ್ಮೆದುರು, ನಮ್ಮ ಕಣ್ಣೆದುರು ಇವತ್ತು ಸಾಕ್ಷ್ಯವನ್ನು ಇವತ್ತು ನೋಡಿದ್ದೇವೆ. ಕಣ್ಣೆದುರು ಪಾಪ ಸೌಜನ್ಯಳಂತ ಅವಳ ಮುಗ್ಧ ಹೆಣ್ಣು ಮಗಳ ಹೆಸರನ್ನು ಇಟ್ಕೊಂಡು ಅವಳಿಗೆ ಅನ್ಯಾಯ ಆಗಿದೆ. ಪಾಪ ಅವಳಿಗೆ ನ್ಯಾಯ ಕೊಡಿಸ್ಬೇಕು. ಆ ನ್ಯಾಯ ಕೊಡಿಸೋದು ಬಿಟ್ಟು ಈ ಷಡ್ಯಂತ್ರಿಗಳು ಇವತ್ತು ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಹೆಸರನ್ನು ಕಳಿಸ್ಲಿಕ್ಕೆ ಹೊರಟಿದ್ದಾರೆ. ಭಗವಂತ ಇಲ್ಲೇ ಇದ್ದಾನೆ, ಭಗವಂತ ದೂರ ಇಲ್ಲ. ನಾವೇನು ಪಾಪ ಪುಣ್ಯ ಕರ್ಮಗಳೇನು ಮಾಡ್ತಾರೆ, ಆ ಒಂದು ಕ್ಷಣದಲ್ಲಿ ನಮ್ಮ ಆತ್ಮದಲ್ಲಿ ಆ ಭಗವಂತ ಇದ್ದಾನೆ. ಆ ಮಂಜುನಾಥ ಸ್ವಾಮಿ ಇವತ್ತು ಎಲ್ಲವನ್ನು ಕೂಡ ತೋರಿಸಿದ್ದಾನೆ. ನಾವು ಮಾನ್ಯ ಮುಖ್ಯಮಂತ್ರಿಗಳೇ ಆಗ್ರಹ ಮಾಡ್ತೇವೆ, ಇಂತಹ ವಿಷಯದಲ್ಲಿ ಬಹಳ ಸೂಕ್ಷ್ಮತೆಯಿಂದ ಹಿಂದೂಗಳ ಮೇಲೆ ಆಗಿರುವಂತ ಅನ್ಯಾಯಗಳನ್ನ ಅವ್ರು ತಡೆ ಹಿಡಬೇಕು. ಮುಂದಿನ ದಿವಸದಲ್ಲಿ ದೇವಸ್ಥಾನದಲ್ಲಿ ಆಗುವಂತ ಕೂಡ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ರಿ ನೀವು. ಆ ದೇವಸ್ಥಾನ ನಾವು ಕೂಡ 10 ಕೋಟಿ ತಂದಿದ್ವಿ. ಆ 10 ಕೋಟಿಯನ್ನು ರಿಟರ್ನ್ ತೆಗೆದು ಇವತ್ತು ಆ ದೇವಸ್ಥಾನ ಹಣ ತೆಗೆದು ಬೇರೆ ಎಲ್ಲಿಗೂ ಕೊಡ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಅವರೇ, ಒಂದು ಸಲ ನೀವು ವಿಚಾರ ಮಾಡಿ. ಇವತ್ತು ನೀವು ಯಾವುದೋ ಒಂದು ಋಣಾನುಬಂಧದಿಂದ, ಯಾವುದೋ ಒಂದು ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ರಾಜ್ಯದ ನೀವು ಮುಖ್ಯಮಂತ್ರಿ ಆಗಿದ್ರಿ, ಒಬ್ಬ ರಾಜರಾಗಿದ್ರಿ. ರಾಜರು ಪ್ರಜೆಗಳ ಹಿತಾಸಕ್ತಿಯನ್ನು ಬಯಸಬೇಕೇ ಹೊರತು ರಾಜರು ಒಂದೇ ಒಂದೇ ಹೇಳ್ತಾರೆ, ಭೇದ ಭಾವ ಮಾಡ್ತಾ ಇದ್ದಾರೆ, ಭೇದ ಭಾವ ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು. ಸಮೀರ್ ಅಂತವರಿಗೆ ಸಪೋರ್ಟ್ ಆಗ್ತಾ ಇದೆ. ಸಮೀರ್ ಅಂತವ್ರಿಗೆ ಸಪೋರ್ಟ್ ಆಗ್ತಾ ಇರೋದು ಯಾರಂದ್ರೆ ಕೆಪಿಸಿಸಿಯ ಸೋಷಿಯಲ್ ಮೀಡಿಯಾದ ಒಬ್ರು ಯಾರೋ ದ್ವಾರಕಾನಾಥ್ ಅಂತ ಯಾರು ಇದ್ದಾರೆ, ಅವ್ರ ಕಡೆಯಿಂದ ಸಪೋರ್ಟ್ ಆಗ್ತದೆ. ಯಾರಪ್ಪ, ಯಾರು ಸ್ವಾಮಿ ಇದೆಲ್ಲ ಮಾಡ್ತಾ ಇರೋದು? ಕಾಂಗ್ರೆಸ್ ತಾನೇ ರಕ್ಷಣೆಗೆ ನಿಂತ್ಕೊಂಡಿದ್ದು. ಈ ರಕ್ಷಣೆಗೆ ನಿಂತ್ಕೊಂಡಿದ್ದು ಹಿಂದ್ಗಡೆ ಕಾಂಗ್ರೆಸ್ ತಾನೇ. ಯಾಕೆ ಈ ತರದಲ್ಲಿ ಪಿತೂರಿ ಮಾಡಿ ಹಿಂದೂ ಧರ್ಮದ ಹಿಂದೂ ಜನರ ಮೇಲೆ ಈ ನೋವುಂಟು ಮಾಡ್ತಾ ಇದ್ದೀರಿ? ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಆಗ್ರಹ ಕೂಡ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಇಂಥ ವಿಚಾರದಲ್ಲಿ ಯಾವುದೇ ದೇವಸ್ಥಾನ ಆಗ್ಲಿ, ಯಾವುದೇ ಧರ್ಮಗುರುಗಳ ಬೇಕಾಗ್ಲಿ, ಯಾರೇನಾದರೂ ಪಿತೂರಿ ಮಾಡುವುದಿದ್ರೆ ಬಹಳ ವಿಚಾರವಾಗಿ ಮಾಡಿ. ಹಿಂದೂ ಸಂಘಟನೆ ಒಂದ್ಸಲ ಎತ್ತಿಟ್ಕೊಂಡ್ರೆ ಸಾಕ್ಷ್ಯವಾಗಿ ನಾವು ಕೂಡ ಅವರನ್ನು ಬಿಡುವುದಿಲ್ಲ ಅಂತ ಹೇಳಿ.
ಬಳಿಕ ತಹಶೀಲ್ದಾರ್ ನಿಶ್ಚಲ ನೊರೋನಾ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ನಗರಸಭೆಯ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಮುಖಂಡ ಸುನಿಲ್ ಸೋನಿ, ಗ್ರಾಮೀಣ ಮಂಡಲದ ಅಧ್ಯಕ್ಷ ಸುಭಾಷ್ ಗುನಗಿ, ನಗರ ಮಂಡಲದ ಅಧ್ಯಕ್ಷ ನಾಗೇಶ್ ಕುರುಡೇಕರ್, ನಗರಸಭೆಯ ಸದಸ್ಯರು ಹಾಗೂ ಕಾರ್ಯಕರ್ತರು ಇದ್ದರು. Canara Plus News, Karwar.